ಮುನಿಯಪ್ಪನವರು ಮೊನ್ನೆ ಅಕ್ಕಿ ಕಾರ್ಡ್ಗಳು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಬಹಳಷ್ಟು ಕಾರ್ಡ್ ತೆಗೆದಿದ್ದಾರೆ. ಇದು ಬಡ ಕುಟುಂಬಗಳದ್ದೇ ಹೋಗಿರೋದು. ಚೆನ್ನಾಗಿರೋರು ಒಯ್ದ ಕಾರ್ಡು, ಬಡ ಕುಟುಂಬದವ್ರು ತೆಗ್ತಾ ಇದ್ದಾರೆ ಕಾರ್ಡು. ಯಾವ ಕಾರಣಕ್ಕೂ ನಾವು ಕಾರ್ಡ್ ತೆಗಿಯಕ್ ಬಿಡೋದಿಲ್ಲ. 60,000 ಜನ ಇಲ್ಲಿ ವಲಸೆ ಹೋಗಿದ್ದೆ. ಅಲ್ಲೇನೋ ಒಂದು ಕಂಪ್ನಿಯಲ್ಲಿ ವಿಶ್ವಾಸ ಇಟ್ಕೊಂಡು ಒಬ್ಬ ಹುಡುಗ, ಅವನ ಹಿಂದ್ಗಡೆ ಒಂದು 20 ಜನ ಕೂಲಿ ಮಾಡ್ತಾರೆ. ಆ ದುಡ್ಡು ಅವನ ಅಕೌಂಟಿಗೆ ಹಾಕ್ತಾರೆ, ಇವನು ತೆಗೆದು ಕೂಲಿಯರಿಗೆ ಕೊಡಬೇಕು. ಆ ದುಡ್ಡು ಇವನಿಗೆ ಹೋಗ್ತೈತೆ. ನಿನ್ನ ಅಕೌಂಟ್ನಲ್ಲಿ ಜಾಸ್ತಿ ಬಂತು. ಯಾವ್ದು ಕಾನೂನು ಇದು? ಇದೆಲ್ಲ ಮಾಡು ಅಂತ ಹೇಳಿದ್ವಿ. ಓಟ್ ಹಾಕ್ಬೇಕಾದ್ರೆ ಎಲ್ಲರೂ ಹಾಕ್ರಿ ಅಂತೀರಿ. ಈಗ ಅಕ್ಕಿ ಕಾರ್ಡ್ ಕೇಳಕ್ ಯಾರು ಕೇಳೋದೇ ಇಲ್ಲ ನಾನು. ಇದಕ್ಕೆ ನಿಮ್ಮನ್ನು ಅವಕಾಶ ಬಿಡಲ್ಲ. ಮುಂದಿನ ನವೆಂಬರ್ನಲ್ಲಿ ದೊಡ್ಡ ಒಂದು ಸ್ಟ್ರೈಕ್ ಐತೆ ಬೆಂಗಳೂರಲ್ಲಿ. ನಾನು ಈ ಸಬ್ಜೆಕ್ಟ್ ಅನ್ನ ಸರ್ಕಾರಕ್ಕೆ ಕೊಂಡು ಹೋಗ್ತೀನಿ. ಯಾಕೆಂದ್ರೆ ಬಹಳಷ್ಟು ಅಮಾಯಕರು ಇದ್ದಾರೆ ಇಲ್ಲಿ. ಪಾಪ ಮೊನ್ನೆ ಯಾರೋ ಹೆಣ್ಣು ಮಗಳು ಬಂದ, ಹಣ ಏನಿಲ್ಲ ನಮ್ಮ ಮನೆಯಲ್ಲಿ, ಒಂದು ಮನೆ ಐತೆ, ಏನೋ ಬ್ಯಾಂಕಿನ ಕಂಪ್ಯೂಟರ್ ಮಾಡ್ಕೊಂಡು ನಾನು ಅಕ್ಕಿ ಕಾರ್ಡ್ ತಂದು ಹೊಡೆದು ತಿಂತೀನಿ. ನನ್ನ ಅಕೌಂಟ್ನಲ್ಲಿ ದುಡ್ಡು ಐತೆ 1,20,000, ದೊಡ್ಡದೈತೆ 1,20,000, ಲೆಕ್ಕನೇ ಇಲ್ರಿ ಇವತ್ತಿನ ವ್ಯಾಲ್ಯೂಯೇಷನ್ಗೆ. ಒಂದ್ ಆಳಿಗೆ 1,000 ರೂಪಾಯಿ ಕೂಲಿ, ಹೆಣ್ಣು ಮಕ್ಕಳಿಗೆ 500 ರೂಪಾಯಿ ಕೂಲಿ, ಲೆಕ್ಕ ಯಾವ್ದ್ರಿ ಬರ್ತೈತಿ? ಸರ್ಕಾರ ಮಾಡೋ ನಿಯಮಾವಳಿ ಸರಿ ಐತೆ ನೋಡ್ರಿ. ನಿಮಗೆ ಬುದ್ಧಿ ಮುಂದೆ ಕಲಿಸ್ತೀವಿ, ಹತ್ರದಲ್ಲೇ ಐತೆ. ಇದಕ್ಕೆ ಯಾವ ಅವಕಾಶ ಕೊಡಲ್ಲ. ನಾನು 27ನೇ ತಾರೀಕು ಈ ತಿಂಗಳು ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಏನ್ರಿ ನೋಟಿಸಿನ ಮೇಲೆ ನೋಟಿಸು, ನೋಟಿಸಿನ ಮೇಲೆ ನೋಟಿಸು, ಏನ್ರಿ ಅವನ ಆತ್ಮಹತ್ಯೆ ದಾರಿ ಹಿಡಿತಾನೆ ನೋಡಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವ್ರಿಗೆ ಹೇಳ್ತಾ ಇದ್ದೀನಿ.